ಆತ್ಮೀಯ ವೀಕ್ಷಕರೇ, ಸಿದ್ದರಾಮ ಇವರು ಬರೆದಿರುವ ವಚನಗಳನ್ನು ಇಂದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ. ಸಿದ್ದರಾಮ ಅವರ ಕವಿ ಪರಿಚಯವನ್ನು ನೋಡೋದಾದರೆ, 12ನೇ ಶತಮಾನದ ವಚನಕಾರರಾದ ಅಲ್ಲಮಪ್ರಭು ಬಸವಣ್ಣ, ಅಕ್ಕ ಮಹಾದೇವಿ ಚನ್ನಬಸವಣ್ಣ ಇವರಿಗೆ ಸಮಕಾಲೀನವಾದಂತಹ ವಚನಕಾರ ಅವರು ಸಿದ್ದರಾಮ. ಸಿದ್ದರಾಮ ಅವರು ಕಪಿಲಸಿದ್ಧ ಮಲ್ಲಿಕಾರ್ಜುನ ಅಥವಾ ಕಪಿಲಸಿದ್ಧ ಮಲ್ಲಿನಾಥ ಅನ್ನುವಂಥದ್ದು ಸಿದ್ದರಾಮ ಅವರ ಅಂಕಿತನಾಮ. ಒಂದಾನೊಂದು ಕಾಲಕ್ಕೆ ಕುಗ್ರಾಮವಾಗಿದ್ದಂಥ ಸೊನ್ನಲಿಗಿ ಪಟ್ಟಣವನ್ನು ಭೂ ಕೈಲಾಸವನ್ನಾಗಿ ಪರಿವರ್ತಿಸಿದ ಮಹಾನ್ ಶಿಲ್ಪಿ ಸಿದ್ದರಾಮ ಅಂತಾನೆ ಕರಿತಾ ಹೋಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಈ ಸಿದ್ದರಾಮ ಅವರು ಈಗಿನ ಸೊಲ್ಲಾಪುರ, ಮಹಾರಾಷ್ಟ್ರ ರಾಜ್ಯದ ಸೊಲ್ಲಾಪುರದ, ಅದನ್ನು ಈಗ ನಾವು ಹಿಂದೆ ಸೊನ್ನಲಿಗೆ ಅಂತ ಕರಿತಿದ್ವಿ. ಕನ್ನಡದ ಪ್ರದೇಶ ಆಗಿತ್ತು ಅದು. ಕಾಲಾನಂತರದಲ್ಲಿ ಅದು ಸೊಲ್ಲಾಪುರ ಆಯಿತು. ಆ ಕ್ಷೇತ್ರದಲ್ಲಿ ಒಂದು ಪುಣ್ಯಕ್ಷೇತ್ರ ಆಗಲಿಕ್ಕೆ ಕಾರಣೀಭೂತರಾದಂಥವ್ರು ಈ ಸಿದ್ದರಾಮ, ಸಿದ್ದರಾಮೇಶ್ವರ. ಸೊ ಇವರ ಬರೆದಿರುವಂಥ ವಚನಗಳನ್ನು ಈಗ ನಾವು ನೇರವಾಗಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಮೊದಲನೇ ವಚನ: ನದಿಯ ನೀರು ಓದುವಯ್ಯ ಸಮುದ್ರಕ್ಕೆ, ಸಮುದ್ರದ ನೀರು ಬಾರವಯ್ಯ ನದಿಗೆ. ನಾನು ಹೋದೆನಯ್ಯ ಲಿಂಗದ ಕಡೆಗೆ, ಲಿಂಗ ಬಾರದು ನೋಡಯ್ಯ ನನ್ನ ಕಡೆಗೆ. ಮಗ ಮುನಿದಡೆ ತಂದೆ ಮುನಿಯುವನು, ನಾ ಮುನಿದಡೆ ನೀ ಮುನಿಯ ನೋಡಯ್ಯ ಕಪಿಲ ಸಿದ್ಧ ಮಲ್ಲಿನಾಥ. ಅಂದರೆ ಇಲ್ಲಿ ನದಿಯ ನೀರು ಸಮುದ್ರವನ್ನು ಸೇರಬಲ್ಲದೆ ಹೊರತು ಸಮುದ್ರದ ನೀರು ನದಿಗೆ ಬರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನದಿಯ ನೀರು ಸಮುದ್ರ ಸೇರದಂತೆ ಕಾಯ್ದುಕೊಳ್ಳಬೇಕಾದಂತಹ ಜವಾಬ್ದಾರಿ ನಮ್ಮೆಲ್ಲರದು ಅಂತ ಹೇಳ್ತಾ ಇದ್ದಾರೆ. ಜನರು ಕಂಡ ಕಂಡ ದೇವಾಲಯವನ್ನು ಹುಡುಕೊಂಡು ಹೋಗ್ತಾರೆ, ಆದರೆ ದೇವಾಲಯದ ದೇವರು ನಮ್ಮನ್ನು ಹುಡುಕಿಕೊಂಡು ಬರೋದಿಲ್ಲ. ಅಂದರೆ ನಾನು ಹೋದೆನಯ್ಯ ಲಿಂಗದ ಕಡೆಗೆ, ಲಿಂಗ ಬಾರದು ನೋಡಯ್ಯ ನನ್ನ ಕಡೆಗೆ. ಅದಕ್ಕಾಗಿ ಬಾಹ್ಯ ದೇವಾಲಯದ ಹುಚ್ಚನ್ನು ಬಿಟ್ಟು ಶ್ರೀ ಗುರುವಿನಿಂದ ಇಷ್ಟಲಿಂಗ ದೀಕ್ಷೆ ಪಡೆದು ಅಂಗದ ಮೇಲೆ ಲಿಂಗ ಧರಿಸಿ ನಾವು ಪೂಜೆಯನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಅದಾದಮೇಲೆ ಮಗ ಮುನಿದಡೆ ತಂದೆ ಮುನಿಯುವನು, ಅಂದರೆ ತಂದೆ ಮಗನ ಮೇಲೆ, ಇಲ್ಲಿ ನೋಡಿ, ಮಗ ಮುನಿಸ್ಕೊಂಡು ತಂದೆ ಬಗ್ಗೆ ಏನೇನೋ ಬೈದಾಗ, ಆದರೆ ತಂದೆ ಮಗನ ಮೇಲೆ ಮುನಿಸಿಕೊಳ್ಳದೆ ಅವನನ್ನು ತಿದ್ದುವಂತಹ ಕೆಲಸವನ್ನು ಮಾಡ್ತಾನೆ. ಮಗ ಕೋಪ ಮಾಡಿಕೊಂಡ್ರು ತಂದೆ ಕೋಪ ಮಾಡ್ಕೊಳ್ಳೋದಿಲ್ಲ. ಅದೇ ರೀತಿ ನಾ ಮುನಿದಡೆ ಅಂದರೆ ಈ ವಚನಕಾರ ಮುನಿಸ್ಕೊಂಡ್ರು ನೀ ಮುನಿಯ ನೋಡಯ್ಯ. ಅಂದರೆ ಆತನ ಆರಾಧ್ಯ ದೈವನವಾಗಿರುವಂಥ ಕಪಿಲ ಸಿದ್ಧ ಮಲ್ಲಿನಾಥ ಅಂದರೆ ಶಿವ, ನೀನು ಮುನಿಸ್ಕೊಳ್ಳೋದಿಲ್ಲ ಅನ್ನುವಂತಹ ಮಾತನ್ನು ಶಿವನಿಗೆ ಹೇಳ್ತಾ ಇದ್ದಾನೆ ಸ್ನೇಹಿತರೆ. ಇದು ಮೊದಲನೇ ಪ್ಯಾರದ ವಿಚಾರಗಳು. ಈಗ ಎರಡನೇ ಪ್ಯಾರವನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಎರಡನೇ ಪ್ಯಾರದಲ್ಲಿ ರೇಖೆ ರೇಖೆ ಕೂಡಿದಲ್ಲಿ ಅಕ್ಷರವಾದವು, ಅಕ್ಷರಕ್ಷರ ಕೂಡಿದಲ್ಲಿ ಶಬ್ದವಾಯಿತು, ಶಬ್ದ ಶಬ್ದ ಕೂಡಿದಲ್ಲಿ ಗ್ರಂಥಾನ್ವಯವಾಯಿತು, ಅಕ್ಷರದಲ್ಲ ಶಬ್ದದಲ್ಲಿ ಗ್ರಂಥಾನ್ವಯದಲ್ಲಿ ಏನೆಂಬುದಿಲ್ಲ ಮೊದಲೇ ಇಲ್ಲ, ಇಲ್ಲೆಂಬುವ ಅಹುದೆಂಬುವ ಉಭಯ ಶಬ್ದಕ್ಕೆ ಲೋಪವಿಲ್ಲ, ನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಮಹಾಮಹಿಮನು. ಅಂದರೆ ಗೆರೆಗಳು ಒಂದುಗೂಡಿ ಅಕ್ಷರಗಳಾದವು, ಅಕ್ಷರಗಳು ಒಂದುಗೂಡಿ ಪದಗಳಾಗ್ತವೆ, ಆಮೇಲೆ ಪದಗಳು ಒಟ್ಟುಗೂಡಿ ಗ್ರಂಥಾನ್ವಯವಾಯಿತು. ಆ ಪದಗಳೆಲ್ಲ ಸೇರ್ಕೊಂಡು ಗ್ರಂಥ ಆಗುತ್ತೆ. ಅರ್ಥ ಅನ್ನುವುದು ಗೆರೆಗಳಲ್ಲಿ, ಅಕ್ಷರಗಳಲ್ಲಿ, ಪದಗಳಲ್ಲಿ, ಗ್ರಂಥಗಳಲ್ಲಿ, ಒಟ್ಟು ಗ್ರಂಥದ ಅರ್ಥದಲ್ಲಿ ಇಲ್ಲವೇ ಇಲ್ಲ. ಆದರೂ ಇಲ್ಲ ಹೌದು ಅನ್ನುವ ದ್ವಂದ್ವಕ್ಕೆ ಕೊನೆಯೇ ಇಲ್ಲ. ಅಂದರೆ ಇಲ್ಲಿ ನಾವು ಮಾಡ್ಕೊಂಡಿರೋ ಗೆರೆ, ನಾವು ಮಾಡ್ಕೊಂಡಿರೋ ಪದ, ನಾವು ಮಾಡ್ಕೊಂಡಿರುವಂಥದ್ದು, ಅದಕ್ಕೆ ನಾವೇ ಅರ್ಥ ಕಲ್ಪಿಸ್ಕೊಂಡಿದ್ದೀವಿ, ಕೊಟ್ಕೊಂಡಿದ್ದೀವಿ. ಆದರೆ ಅದರಲ್ಲೂ ಎಷ್ಟೋ ದ್ವಂದ್ವ ಇದೆ. ಅದನ್ನು ಇಲ್ಲಿ ಹೇಳ್ತಾ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಮ್ಮ ಕಲ್ಪಿತ ಅರ್ಥಗಳನ್ನೆಲ್ಲ ಮೀರಿದಂತಹ ಮಹಾಮಹಿಮ ಅನ್ನುವಂಥ ವಿಚಾರವನ್ನು ಇಲ್ಲಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನಮಗೇನು ನಮಗೆಲ್ಲ ನಾವು ಅಂದ್ಕೊಳ್ತೀವಿ, ಕಲ್ಪನೆ ಮಾಡ್ತೀವಿ, ಅದೆಲ್ಲದಕ್ಕೂ ಮೀರಿದಂಥವನು ಈ ಶಿವ ಕಪಿಲ ಸಿದ್ಧ ಮಲ್ಲಿನಾಥ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ ವಿದ್ಯಾರ್ಥಿಗಳೇ ಎರಡನೇ ಪ್ಯಾರದಲ್ಲಿ. ಈಗ ನಾವು ಮೂರನೇ ಪ್ಯಾರಕ್ಕೆ ಹೋಗ್ಬಿಡೋಣ. ನೋಡಿ, ವಾದಿಸಿ ವಾದಿಸಿ ಗುರುಕ್ರಿಯೆಯ ಹಿಡಿದಡೆಯೂ ವಾದ ಮಾಡದು, ಬಿಟ್ಟಡೆಯೂ ವಾದ, ಹಿಡಿದಡೆಯೂ ವಾದ. ಕಪಿಲ ಸಿದ್ಧ ಮಲ್ಲಿಕಾರ್ಜುನಯ್ಯನ ಕೂಟ, ಒಮ್ಮೆ ಕಾಲಕೂಟ, ಒಮ್ಮೆ ಅಮೃತದ ನೋಟ, ಕೇಳ ಕಿನ್ನರಯ್ಯ. ಅಂದರೆ ಮನುಷ್ಯ ವಾದ ಮಾಡುವಂಥದ್ದು ಸರಿಯಲ್ಲ. ವಾದದ ಮೂಲಕ ಗುರುವಿನ ಸನಿಹ ಹೋದರೂ ಕೂಡ ವಾದದಲ್ಲಿ ಸತ್ವ ಇಲ್ಲದೇ ಇದ್ದರೆ ಆ ವಾದ ನಿಷ್ಪ್ರಯೋಜಕವಾಗುತ್ತದೆ. ಹಾಗಾಗಿ ಕಪಿಲ ಸಿದ್ಧ ಮಲ್ಲಿಕಾರ್ಜುನನ ಭಕ್ತರು ಕಾಲದ ಜೊತೆ ಅಷ್ಟೇ ಅಲ್ಲದೆ ಉತ್ತಮ ನೋಟವನ್ನು ಉಳ್ಳವರಂತಾಗಿರ್ತಾರೆ. ಅವರಿಗೆ ಅವರಲ್ಲಿ ಒಂದು ಸತ್ವಯುತವಾಗಿರುವ ವಿಚಾರವನ್ನು ಅವರು ಒಳಗೊಂಡಿರ್ತಾರೆ ಕಪಿಲ ಸಿದ್ಧನ ಭಕ್ತರು ಅನ್ನುವಂಥದ್ದನ್ನು ಇಲ್ಲಿ ಹೇಳ್ತಾ ಇದ್ದಾರೆ ವಿದ್ಯಾರ್ಥಿಗಳೇ. ಈಗ ನಾವು ನಾಲ್ಕನೇ ಪ್ಯಾರಕ್ಕೆ ಹೋಗ್ಬಿಡೋಣ. ನಾಲ್ಕನೇ ಪ್ಯಾರದಲ್ಲಿ ವೇಷವ ಧರಿಸಿ ಫಲವೇನಯ್ಯ, ವೇಷದಂತಾಚರಣೆ ಇಲ್ಲದನ್ನಕ್ಕ.
ವೇದಾಂತವನೋದಿ ಫಲವೇನಯ್ಯ, ಬ್ರಹ್ಮ ತಾವಾಗದನ್ನಕ್ಕ. ಅಂದರೆ ನಾನಾ ಕೆರೆಯ ತೋಡಿ ಫಲವೇನಯ್ಯ, ಪುಣ್ಯತೀರ್ಥಗಳು ಬರದನ್ನಕ್ಕ, ಕಪಿಲ ಸಿದ್ಧ ಮಲ್ಲಿನಾಥ. ಅಂದರೆ ಇಲ್ಲಿ ಮಾತಿಗೂ ಕೃತಿಗೂ ಸಾಮ್ಯತೆ ಇರಬೇಕು, ಆಡಿದಂತೆ ನಡಿಬೇಕು ಅನ್ನುವಂಥ ವಿಚಾರವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ವೇಷ ಧರಿಸಿ ಮೋಸ ಮಾಡುವಂಥದ್ದು ಸರಿಯಲ್ಲ, ವೇಷದಂತೆ ಆಚರಣೆಯೂ ಇರಬೇಕು. ವೇದ ತಿಳಿದರೂ ತಾನು ಬ್ರಹ್ಮನಾಗದೇ ಇದ್ದರೆ ಅದು ವ್ಯರ್ಥ. ನಾನು ವೇದ ಗೊತ್ತು ನನಗೆ ಅಂತ ಭಾಷಣ ಹೊಡೆದ್ರೆ ಸಾಲದು, ಆಚರಣೆಯಲ್ಲಿ ಬ್ರಹ್ಮನಾಗಬೇಕು ಅವನು. ಕೆರೆಗಳನ್ನು ತೋಡಿದ್ರೆ ಉಪಯೋಗ ಇಲ್ಲ, ಅದರಲ್ಲಿ ನೀರು ಸಿಕ್ಕಿದ್ರೆ ಅದು ನಿಜವಾದಂತಹ ಅರ್ಥ ಅನ್ನುವಂಥದ್ದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಅಂದರೆ ಏನಿದ್ರೆ ಏನು ಬಂತು, ನಾವು ನಡೆ ನುಡಿ ಎರಡರಲ್ಲೂ ಕೂಡ ಇರಬೇಕು. ಬರೀ ಮಾತಲ್ಲಿ ಭಾಷಣದಲ್ಲಿ ಅಲ್ಲ, ವೈಚಾರಿಕವಾಗಿ ಕೂಡ. ಅಂದರೆ ನಾವು ಅನುಷ್ಠಾನ ಮಾಡಬೇಕು, ನಾವೇನು ಹೇಳ್ತೀವೋ ಅದನ್ನೇ ಮಾಡಬೇಕು. ನಡೆಗೂ ನುಡಿಗೂ ಸಾಮ್ಯತೆ ಇರಬೇಕು ಅನ್ನೋದನ್ನು ಕೊನೆ ಪ್ಯಾರದಲ್ಲಿ ಹೇಳಿದ್ದಾರೆ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಫಸ್ಟ್ ಬಟನ್ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.